Audio Jungle.
ಘಮಘಮಿಸುವ ಯಾಲಕ್ಕಿಯ ಪರಿಮಳ ಜೊತೆಗೆ ನಂದಿನಿ ತುಪ್ಪದ ಸುವಾಸನೆ ನಾಲ್ಕೈದು ದಿನಗಳಿಂದ ಹಾರೋಹಳ್ಳಿಯ ಅರ್ಧ ಭಾಗವನ್ನೇ ಆವರಿಸಿದೆ. ಏನಿದು ಯಾಲಕ್ಕಿಯ ಪರಿಮಳ, ನಂದಿನಿ ತುಪ್ಪದ ಸುವಾಸನೆ ಎಲ್ಲಿಂದ ಬರುತ್ತಿದೆ ಎಂದು ಹುಡುಕುತ್ತಾ ಬಂದರೆ ವೀಕ್ಷಕರೇ, ಕೋಟೆ ಭಾಗದಲ್ಲಿರುವ ಶ್ರೀ ಅರುಣಾಚಲೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಲಾಡು ತಯಾರಿಗೆ ಹಾಕಲಾಗುತ್ತಿರುವ ಏಲಕ್ಕಿ ಮತ್ತು ನಂದಿನಿ ತುಪ್ಪದ ಸುವಾಸನೆ ಎಂದು ಕಣ್ಣಾರೆ ಕಂಡಂತಾಯಿತು ವೀಕ್ಷಕರೇ. ಶ್ರೀ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಲಾಡುಗಳನ್ನು ತಯಾರು ಮಾಡಲಾಗುತ್ತಿದ್ದು, ಏಕೆ ಇಷ್ಟೊಂದು ಲಾಡುಗಳನ್ನು ತಯಾರು ಮಾಡಲಾಗುತ್ತಿದೆ ಎಂದು ಶ್ರೀ ಅರುಣಾಚಲೇಶ್ವರ ಸ್ವಾಮಿ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಎಂ ಮಲ್ಲಪ್ಪನವರನ್ನು ಪ್ರಶ್ನಿಸಿದಾಗ, ಇದೇ ಜನವರಿ ಹತ್ತರಂದು ಹಾರೋಹಳ್ಳಿಯ ಶ್ರೀ ಅರುಣಾಚಲೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಪ್ರಸಾದ ರೂಪದಲ್ಲಿ ಭಕ್ತಾದಿಗಳಿಗೆ ಹಂಚಲು ಲಾಡು ತಯಾರಾಗುತ್ತಿದೆ ಎಂದು ತಿಳಿಸಿದ್ದಾರೆ ವೀಕ್ಷಕರೇ. ನಂದಿನಿ ತುಪ್ಪ, ಉತ್ತಮ ಗುಣಮಟ್ಟದ ಕಡಲೆ ಹಿಟ್ಟು, ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ, ಪಚ್ಚಕರ್ಪೂರವನ್ನು ಒಳಗೊಂಡಂತೆ ಉತ್ತಮ ದರ್ಜೆಯ ಅಡಿಗೆ ಎಣ್ಣೆಯನ್ನು ಸಹ ಬಳಸಿಕೊಂಡು ಕಳೆದ ಐದು ದಿನಗಳಿಂದ ಇಪ್ಪತ್ತಕ್ಕೂ ಹೆಚ್ಚು ತಮಿಳುನಾಡಿನ ಬಾಣಸಿಗರು ಹಗಲು ರಾತ್ರಿ ಲಾಡು ತಯಾರು ಮಾಡುತ್ತಿದ್ದಾರೆ. ವೈಕುಂಠ ಏಕಾದಶಿಯ ದಿನ ದೇವಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಪ್ರತಿಯೊಬ್ಬರಿಗೂ ಲಾಡು ವಿತರಿಸಲಾಗುವುದು. ಹಾಗೆಯೇ ಇಪ್ಪತ್ತೈದು ಹಾಗೂ ಐವತ್ತು ರೂಪಾಯಿಗಳ ದರದಲ್ಲಿ ಲಾಡುಗಳು ಮಾರಾಟಕ್ಕೆ ಲಭ್ಯವಿದ್ದು, ಆಸಕ್ತರು ಹಣ ಕೊಟ್ಟು ಖರೀದಿ ಮಾಡಬಹುದಾಗಿದೆ ಎಂದು ಎಂ ಮಲ್ಲಪ್ಪನವರು ತಿಳಿಸಿದ್ದಾರೆ ವೀಕ್ಷಕರೇ.